ಮಳೆಗೆ ಸಂಪೂರ್ಣ ಕೊಚ್ಚಿ ಹೋಗಿದ್ದ ಹೊನ್ನಾವರ ತಾಲೂಕಿನ ಚಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊದಕೆ ಒಂದತ್ತಿನ ಗದ್ದೆ ರಸ್ತೆಯನ್ನ ಉತ್ಸಾಹಿ ಯುವಕರೇ ಶ್ರಮದಾನ ಮಾಡಿ ದುರಸ್ತಿ ಕಾರ್ಯ ಮಾಡುವ ಮೂಲಕ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ನಾಚುವಂತೆ ಮಾಡಿದ್ದಾರೆ.
ಒಂದೆತ್ತಿನ ಗದ್ದೆ ರಸ್ತೆ ಈ ಬಾರಿಯ ಮಳೆಗಾಲದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕೊಚ್ಚಿ ಹೋಗಿತ್ತು. ರಸ್ತೆಯಲ್ಲಿ ಓಡಾಡುವುದಕ್ಕೂ ಕಷ್ಟಪಡುತ್ತಿದ್ದ ಈ ಭಾಗದ ಗ್ರಾಮಸ್ಥರು ರಸ್ತೆ ದುರಸ್ತಿ ಭಾಗ್ಯ ಕಾಣದೆ ಸೋತು ಹೋಗಿದ್ರು. ಒಂದೆತ್ತಿನ ಗದ್ದೆ ರಸ್ತೆ ಸುಮಾರು ಹದಿನೈದರಿಂದ ಇಪ್ಪತ್ತು ಕುಟುಂಬಗಳಿಗೆ ಸಂಪರ್ಕ ಕಲ್ಪಿಸಲಿದೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ಭಾರಿ ಪ್ರಮಾಣದ ನೀರು ಹರಿದು ಕೊಚ್ಚಿ ಹೋಗುವುದು ಸಾಮಾನ್ಯವಾಗಿದೆ. ಶಾಲಾ ಕಾಲೇಜು ಮಕ್ಕಳು ಪ್ರತಿನಿತ್ಯ ಸಂಚರಿಸಲು ಕಷ್ಟಪಡುತ್ತಿದ್ದಾರೆ. ವೃದ್ಧರು, ಗರ್ಭಿಣಿಯರು, ಅನಾರೋಗ್ಯಕ್ಕೆ ಒಳಗಾದವರು ರಸ್ತೆಯ ಮೂಲಕ ಓಡಾಡುವುದು ತಲೆನೋವಾಗಿ ಪರಿಣಮಿಸಿತ್ತು. ಈ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯತ್ ಹಾಗೂ ಜನಪ್ರತಿನಿಧಿಗಳಿಗೂ ಹಲವು ಬಾರಿ ರಸ್ತೆ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ದರೂ ಈವರೆಗೂ ಯಾವುದೇ ಅಭಿವೃದ್ಧಿಯಾಗದ ಕಾರಣ ಗುದ್ದಲಿ ಹಿಡಿದ ಯುವಕರೆಲ್ಲರೂ ಭಾನುವಾರ ತಮ್ಮ ಕೆಲಸ ಕಾರ್ಯಗಳೆಲ್ಲವನ್ನ ಬದಿಗೊತ್ತಿ ಶ್ರಮದಾನ ಮಾಡಿ ರಸ್ತೆ ಗುಂಡಿ ಮುಚ್ಚುವ ಕೆಲಸ ಮಾಡಿದರು. ಚಂದಾವರ ಗ್ರಾಮ ಪಂಚಾಯತ್ ಒಳಪಡುವ ಹೊದಿಕೆ ಒಂದೆತ್ತಿನ ಗದ್ದೆ ರಸ್ತೆಯನ್ನು ಹಲವು ಬಾರಿ ದುರಸ್ತಿ ಮಾಡಿಕೊಡುವಂತೆ ಆಗ್ರಹಿಸಿದ್ದವು. ಬೇರೆಲ್ಲ ಕಡೆಗಳಲ್ಲಿ ರಸ್ತೆ ದುರಸ್ತಿ ಕಾರ್ಯ ಆಗುತ್ತಿದೆ, ಆದರೆ ನಮ್ಮ ಹೊದಿಕೆ ಭಾಗಕ್ಕೆ ಮಾತ್ರ ರಸ್ತೆ ಅಭಿವೃದ್ಧಿಯಾಗಿಲ್ಲ. ಹಳ್ಳಿ ಭಾಗದ ರಸ್ತೆ ಅಭಿವೃದ್ಧಿಯಾದರೆ ಗ್ರಾಮಗಳು ಅಭಿವೃದ್ಧಿಯಾದಂತೆ. ಇನ್ನಾದರೂ ಸಂಬಂಧಪಟ್ಟವರು ಕಾಂಕ್ರೀಟ್ ಅಥವಾ ಡಾಂಬರೀಕರಣ ರಸ್ತೆ ಮಾಡಿಕೊಡುವಲ್ಲಿ ಗಮನ ಹರಿಸಬೇಕು ಎಂದು ಸ್ಥಳೀಯರಾದ ಸಂದೇಶ್ ಭಾಸ್ಕರ್ ದೇಶಭಂಡಾರಿ, ರವಿ ವಾಸುದೇವ್ ದೇಶಭಂಡಾರಿ, ಸುಧಾಕರ್ ವಿಷ್ಣು ನಾಯ್ಕ್, ಕಮಲಾಕರ್ ನಾಯ್ಕ್, ಸಂದೀಪ್ ಭಾಸ್ಕರ್ ದೇಶಭಂಡಾರಿ ಇತರರು ಆಗ್ರಹಿಸಿದ್ದಾರೆ.
ಶಿರೂರಿನ ಇದು ಒಂದು ಕುಗ್ರಾಮ, ಚಂದಾವರ ಪಂಚ ಗ್ರಾಮ ಪಂಚಾಯತಿಗೆ ಒಳಪಡುವ ಒಂದು ಹೊದಿಕೆ ಶಿರೂರು ಗ್ರಾಮ ಇದು. ಇದು ಹೊದಿಕೆಯ ಒಂದತ್ನಿಗದ್ದಿ ಕೇರಿ ಅಂತ ಒಂದು ರಸ್ತೆ. ಇಲ್ಲಿ ಸುಮಾರು ಒಂದು ಇಪ್ಪತ್ತು ಮನೆಗಳು, ಮನೆಯ ಕುಟುಂಬದವರು ಇಲ್ಲಿ ವಾಸವಾಗ್ತಾ ಇದ್ದಾರೆ. ಆ, ಮನೆಯವರಿಗೆ ಮತ್ತೆ ಶಾಲಾ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಬೇಕಾಗುವಂತ ಈ ಒಂದು ರಸ್ತೆ, ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಸುಮಾರು ಒಂದು ಮೂರ್ನಾಲ್ಕು ವರ್ಷ ಆಯ್ತು. ಎಷ್ಟು ಬಾರಿ ಪಂಚಾಯತ್ ಅಧಿಕಾರಿಗಳಿಗೆ, ಮೆಂಬರ್ಸ್ಗಳಿಗೆ ಮತ್ತೆ ಎಲ್ಲರಿಗೂ ಹೇಳಾಯ್ತು, ಯಾವುದೇ ಒಂದು ನಿರ್ಧಾರನೂ ತಗೊಳ್ತಾ ಇಲ್ಲ. ಆ, ಚುನಾವಣೆ ಬಂದವಾಗ ಮಾತ್ರ ನಮ್ಮ ಹತ್ರ ಇಲ್ಲಿ ಮನೆ ಬಾಗಿಲಿಗೆ ಬಂದು ಆ, ಕೈ ಮುಗಿದು ಚುನಾವಣೆ ವೋಟಿಂಗ್ ಮಾಡಿ ಅಂತ ಅನ್ನೋದೊಂದು ಮಾತ್ರ ಭರವಸೆ ಹೇಳ್ತಾರೆ ಬಿಟ್ರೆ, ಆ, ಆ ಟೈಮಲ್ಲಿ ನಾವು ಮಾಡ್ಕೊಡ್ತೀನಿ, ರೋಡ್ ಆಗೇ ಆಗ್ತದೆ ಅನ್ನೋ ಒಂದು ಭರವಸೆ ಕೊಟ್ಟು ಹೋಗ್ತಾರೆ. ಕಡೆಗೆ ನೋಡಿದ್ರೆ ಏನೂ ಇರುದಿಲ್ಲ ಇಲ್ಲಿ. ಇಲ್ಲಿದೆ ಇವತ್ತಿನ ಒಂದು ನಮ್ಮ ಕೆಲಸನೆಲ್ಲ ಇದು ಮಾಡ್ಕೊಂಡು ಒತ್ತಿಟ್ಕೊಂಡು ಒಂದ ನಾಲ್ಕೈದು ಕುಟುಂಬದ ಮನೆಯವರೆಲ್ಲ ಸೇರ್ಕೊಂಡು ಈ ತಕ್ಕ ಮಟ್ಟಿಗೆ ಇಲ್ಲಿ ರೋಡ್ ಮಾಡ್ತಾ ಇದ್ವಿ ನಾವು ಇವತ್ತೆ. ಆ, ಇನ್ನು ಮುಂದೆ ಇದೇ ರೀತಿಯ ಯಾವುದೇ ನಮಗ ಜನಪ್ರತಿನಿಧಿಗಳಾಗ್ಲಿ, ಪಂಚಾಯತ್ದವರಾಗ್ಲಿ ಯಾರು ಕೂಡ ನಮ್ಗೆ ಸಹಕಾರ ನೀಡ್ಲಿಲ್ಲ ಅಂತಂದ್ರೆ ಸಂಪೂರ್ಣವಾಗಿ ನಾವು ಚುನಾವಣೆಯನ್ನು ಬರಿ ಬಹಿಷ್ಕಾರ ಮಾಡ್ತೀವಿ. ಆ, ಚುನಾವಣೆಯ ಒಂದು ಓಟಿಗೋಸ್ಕರ ಮಾತ್ರ ಇಲ್ಲಿ ಮೆಂಬರ್ಸ್ ಬರುವಂತ ಅಗತ್ಯ ಇಲ್ಲ ನಮ್ಮ ಈ ಜಾಗಕ್ಕೆ. ಆ, ಒಂದು ನಮಗೂ ಒಂದು ಅನುಕೂಲ ಆಗುವಂತ ಎಲ್ಲ ಒಂದು ಕೆಲಸ ಮಾಡ್ಕೊಡೋಂಗಿದ್ರು ಮುಂದೊಂದು ದಿನ ಬರಬೇಕು ಅನ್ನೋದೊಂದು ನಮ್ದು.
Canara plus news, Kumta.